ಹನ್ನೊಂದುವರೆ ಆಯ್ತು ಈಗ. ಸಂಡೇ ಅಲ್ಲ ಇವತ್ತು. ನೋಡಿ ನೀರು ನಡ್ದದ. ಅವ್ರ ಅಪ್ಪಾಜಿ ಏನೋ ತೋರಿಸ್ತಾ ಇದಾರೆ ಇವನು ನೋಡೋಣ.
ಭಾಳ ಚಲೋ ಫೋಟೋ ಬಂದ.
ವಾವ್, ಇಲ್ಲಿ ನೋಡಿ ಹೀರೋ ರೆಡಿ ಆಗಿದ್ದೀನಿ ಇಲ್ಲಿ ಇನ್ನೂ.
ಹ್ಮ್. ಹಾಗೆ.
ನೀ ಯಾವಾಗಲೂ ರೆಡಿನೇ ಇರ್ತಿ ನೋಡು, ಒಂದು ಸ್ವಲ್ಪ ಹೇಳಿದ್ರೆ ಆತ ತಯಾರಾಗಿ ಬಂದ ಬಿಡ್ತಿ.
ಹ್ಮ್.
ಹೋಗೋನೀಗ. ಏನು ಕೆಲಸ ತೆಗ್ದಿದ್ದಿ?
ಹ್ಮ್.
ಹಾಂ, ಹಂಗಂದ್ರೆ ಸುಮ್ಮನೆ ಹಂಗೆ ಹೋಗೋದಾ?
ಹ್ಮ್.
ಹಾಂ, ಸುಮ್ಮನೆ ಸುಮ್ಮನೆ ಅಭಿಮಾನಿ ದೇವ್ರುಗಳು ಹೇಳ್ಬರಿ, ಎಲ್ಲಿ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ಏನು ಏನು ಚಲೋ ಆತ್ ನೋಡಿ ಇವ್ರದ್ದು ಒಮ್ಮೆ ಇಲ್ಲಿ ನೋಡಿ.
ಇವತ್ತು ಒಂದು ಸ್ಮಾಲ್ ಶಾಪಿಂಗ್ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಆ, ಏನ್ ಶಾಪಿಂಗ್ ಅಪ್ಪ ಅಂತಂದ್ರೆ ಸ್ವಲ್ಪ ಏನೋ ಅಂಡರ್ ಗಾರ್ಮೆಂಟ್ಸು ಅವೆಲ್ಲ ಬೇಕಾಗಿದ್ದಾವ. ಆಮೇಲೆ ಅದು ಕ್ಯಾಂಬೆಲ್ ನೆಟ್ವೇರ್ ಅಂತೇಳಿ ಆ, ಸಾಮ್ರಾದಿಂದ ಮುಂದೆ ಗೋಕಾಕ್ ಟೆಕ್ಸ್ಟೈಲ್ಸ್ ಒಂದು ಯೂನಿಟ್ ಯೂನಿಟ್ ಇದೆ.
ಭಾಳ ದೂರ ಆಗುತ್ತಲ್ಲ ನಮ್ಗೆ. ಹ್ಮ್
ಸೊ ಅದಕ್ಕೆ ಜಸ್ಟ್ ಒಂದು ಚೇಂಜ್ ಆಗ್ತದೆ, ಒಂದು ಸ್ವಲ್ಪ ಹೋಗಿ ಒಂದು ರೌಂಡ್ ಹಾಕೊಂಡ್ ಬರೋಣ ಅಂತೇಳಿ. ಅಪ್ಪಗೂ ಸ್ವಲ್ಪ ಗ್ಯಾಪ್ ಇದೆ, ಅವನಿಗೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ.
ಹ್ಮ್ ಸ್ವಲ್ಪ ಬಟ್ಟೆಗಳು ಅವಂಗೂ ಕೊಡ್ಸೋದಿದೆ ಈಗೆಲ್ಲ.
ಏನ್ ಕೊಡ್ಸೋದಿಲ್ಲ, ಬರೀ ತಿರ್ಗಾಡಿ ನೋಡ್ಕೊಂಡ್ ಬರೋದು ಅಷ್ಟೇ ಇದೆ. ಎಲ್ಲ ಬಟ್ಟೆಗಳು ಭಾಳ ಅದಾವ ಮನ್ಯಾಗ.
ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ.
ಹ್ಮ್ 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 ಆಮೇಲೆ ಸಮೃದ್ಧಿಗೆ ಸ್ವಲ್ಪ
ಹ್ಮ್ ಹುಷಾರಿಲ್ಲ, ಸ್ವಲ್ಪ ವೀಕ್ನೆಸ್ ಟೈಪ್ ಬಂದದ.
ವೀಕ್ನೆಸ್ ಇದೆ, ಅವಳು ಬರ್ತಾ ಇಲ್ಲ, ಮನೆಯೊಳಗೆ ಅಭ್ಯಾಸ ಮಾಡ್ತಾ ಇದ್ದಾಳೆ.
ಹ್ಮ್ ಶಾಂಭವಿ
ಏನಮ್ಮ? ಹಾ,
ಏನ್ ಹೇಳಲ್ಲ, ನಿಂಗೇನ್ ಬೇಕು?
ನಂಗೇನ್ ನಂದೇನು
ಯಾವಾಗಾದ್ರೂ ಒಂದಿನ ಆದ್ರೂ ನಂಗೆ ಬೇಕಂತ ಹೇಳಲ್ಲ. ಹ್ಮ್ ಇವು ಬರೀ ಅದೇ ಅದೇ ಹಳೆ ಹಳೆ ಬಟ್ಟೆಗಳು. ನಾನು ನನ್ನ ಅಭಿಮಾನಿಗಳಿಗೆ ಇವತ್ತಾದ ಹಾಕೊಳ್ರಿ, ನಾಳಿದ್ದು ಹಾಕೊಳ್ರಿ, ಹಳೆ ಬಟ್ಟೆ ಎಲ್ಲ ನಿಮ್ಮ ಗ್ರೂಪ್ ಒಳಗೆ ಕೊಡ್ರಿ ಅಂತ ನಾ ಎಲ್ಲ ಶಾರ್ಟ್ಸ್ಗಳು ಬಿಡು.
ಅವ್ರ ಏಜ್ ಬೇರೆ, ನನ್ ಬೇರೆ.
ಅವ್ರ ಏಜ್ ಬೇರೆ, ಅಭಿಮಾನಿಗಳು ನಿನ್ನ ಏಜ್ದವ್ರು ಯಾರು ವಿಡಿಯೋ ನೋಡಲ್ಲ,
ಅವ್ರು ನನ್ನ ಏಜ್ದಾಗ ಇದ್ರಂದ್ರ ಅವ್ರಿಗೇನ್ ಅದೆಲ್ಲ ಮಾಡೋದೇನ್ ಬೇಕ?
ಬೇಕಾಗಿಲ್ಲ. ಅಂದ್ರೆ ಹಳೆ ಬಟ್ಟೆನ ಹಳೆ ಬಟ್ಟೆನ ಹಾಕೊಂಡು ತಿರ್ಗಾಡ್ಲಿ ಅವ್ರು.
ಅವ್ರು ಬೇಕಂದ್ರ ಮಾಡ್ಲಿ, ಬ್ಯಾಡ ಅಂದ್ರ ಬಿಡ್ಲಿ. ಅವ್ರ ಹೆಂಗ್ ಮನಸ್ಸು ಬರ್ತದ ಹಂಗ್ ಮಾಡ್ಲಿ ಅವ್ರು.
ಹ್ಞೂ ಓಕೆ, ಹಂಗೆ ಮಾಡೋಣ. ನೀ ನಿನ್ನ ಮನ್ಸಿಗೆ ಹೆಂಗೆ ಬರ್ತಿ ಹೆಂಗೆ ಬರ್ತದ ಹಂಗೆ ನೀ ಗಾಡಿ ಹೊಡಿತಿ.
ಹಂಗಲ್ಲ, ರಿಸ್ಪೆಕ್ಟ್ ಮಾಡ್ಬೇಕು ಬ್ಯಾರೆದವ್ರ ಚಾಯ್ಸಸ್.
ಹಾಂ, ಪಾಪ ಅಂಗಡಿ ಅವ್ರದ್ದು ಹೆಂಗೆ ವ್ಯಾಪಾರ ಆಗೋದು ಹೆಂಗೆ
ನೀ ತಗೊಳತಿದ್ರ ನಿನ್ನಂತವ್ದೇ ಆಗ್ತದೆ.
ನಿನ್ನಂತವ್ರಲೇ. ಓಕೆ, ನಮ್ಮದು ಅವ್ರದ್ದು ವಾದ ಐತಿ ಇವತ್ತು, ಇಬ್ರದ್ದು ನಡೆದದ ಚರ್ಚೆ, ಏನು ಮಾಡೋಕ್ಕಾಗಲ್ಲ.
ಗೊತ್ತೈತ್ ನಂಗೆ.
ನಂಗೆ ಯಾಕೆ ಹಂಗೆ ಹಳೆ ಬಟ್ಟೆ ಇಷ್ಟ ಆಗ್ತಾವ? ಅದಾದ್ರೂ ನಿಂದು
ನಂಗ್ ಟೈಮ್ ಇಲ್ಲಮ್ಮ.
ಟೈಮ್ ಇಲ್ಲ ಅಂತ ನಿಂಗೆ ಹಿಂಗಾಗೈತೆ.
ಮತ್ ನಂಗ್ ಹಳೆ ಬಟ್ಟೆ ಇಷ್ಟ ಅಂತಂದ್ರ ನಾ ಕಂಫರ್ಟ್ ನೋಡ್ತೇನೆ.
ಅಂದ್ರೆ ಅದು ಕಂಫರ್ಟ್ ಆತಂದ್ರೆ ಚಿಂದ್ಯಾಟ ಆಗೋ ಮಟ್ಟ ನೀ ಹಾಕ್ಕೊಳಕ್ಕೆ ನಿಂದು ಹಂಗೈತೆ.
ಹ್ಮ್ ನಂದ್ ಹಂಗ.
ಒಂದು ಕಂಫರ್ಟ್ ಆತಂದ್ರೆ ಅದು ಒಂದ,
ಮತ್ತ ಕಂಫರ್ಟ್ ಬಟ್ಟೆ ಹುಡ್ಕಾಕ ನಂಗ್ ಭಾಳ ಟೈಮ್ ಬೇಕಾಗ್ತೈತಿ.
ಅಂದ್ರೆ ನೀ ಟೈಮ್ ಸಲುವಾಗಿ ಆಮೇಲೆ ನೀ ಮುಂದೆ ಹಾಕೋತಿ ಟೈಮ್ ಇತ್ತಂದ್ರೆ.
ಟೈಮ್ ಸಿಕ್ಕಿತ್ತ ಹಾಕೋತೇನ.
ಓಕೆ ಮಾ, ಆಯಿತು. ಅಂದ್ರೆ ನಿಂದು ಮ ಇದನ್ನ ಹಂಗಿಲ್ಲ, ನೀನು ಟೈಮ್ ಸಲುವಾಗಿ ನಿಂಗೆ ಈಗ ಟೈಮ್ ಉಳ್ಸ್ಕೊಳ್ಳೋ ಸಲುವಾಗಿ ನೀ ಅದೆಲ್ಲ ನನ್ನ ಸುಮ್ಮನೆ ತ್ಯಾಗ ಮಾಡಿ ಅಂತ ಅನ್ಸಾತೈತೆ ನಂಗೆ. ತಿಳಿತು ನೋಡು.
ಬಾ ಹೈಫೈ ಮಾತಾಡೋಣ.
ನಂದೆಲ್ಲ ಈಗ ಹಾಕೊಳ್ಳೋದು, ತಿನ್ನೋದು, ತಿನ್ನೋದಂತೂ ಇಲ್ಲ, ತಿನ್ನೋದು ಸ್ವಲ್ಪ ಎಲ್ಲ ಡೌನ್ ಆಗೈತಿ ಈಗ. ಬಟ್ಟೆ ಹಾಕೊಳಕ ಮಾಡಕ ಏನಿದಿಲ್ಲ,
ಜಿಮ್ಮಿಗೆ ಹೋಗಾಕ, ಪಿಕ್ಚರ್ ನೋಡಾಕ, ಡ್ಯಾನ್ಸ್.
ಎಲ್ಲ ನನ್ನ ದಿನಗಳು ಅವು ಸ್ಟಾರ್ಟ್ ಆಗ್ಯಾವ ಈಗ. ಅದಕ್ಕೆ ನನಗೆ ಹಾಕೊಳ್ಳೋ ಅವಕಾಶ ಐತಿ, ಅದಕ್ಕೆ ನೀ ಏನು ಬೇಕಾ ತಗೋ, ನನಗೆ ಟೈಮ್ ಇಲ್ಲ, ನಂಗೆ ಹಂಗೆ ಮಾಡಕ್ಕೆ ಹೋಗ್ಬೇಡ ಅಂತ ಇದ್ದಾಳೆ ನೋಡಿ. ಇದಕ್ಕೆ ಈ ಕಾರಣ ಸಲುವಾಗಿ ಅವಳು ಬಟ್ಟೆ ತಗೊಳಕ್ಕಾಗಿ ಈಗ ಆಗಬಾರ್ದು. ಈಗ ಹೋಗೋಣ. ಅಲ್ಲಿ ಗಡಿಬಿಡಿ ಗಂಡ ಅದಾರಲ್ಲ, ಅವ್ರು ಹೋಗಿ ಕಾರ್ ಹತ್ರ ನಿಂತಿದ್ದಾರೆ, ಅದಕ್ಕೆ ಹೋಗಿ ಕೊಡೋಣ ನಡೀರಿ. ಅಪ್ಪು ಬರೀ ಪಟ್ನ, ಟೈಮ್ ಆಗೈತಿ. ಎಷ್ಟು ದೂರ ಇದೆಯಪ್ಪ, ಸಾಕು ಸಾಕಾಯ್ತು. ಒಂದು ಊರಿಗೆ ಬಂದಾಗ ಆಗೈತೆ ನೋಡಿ ನನಗೆ ಇಲ್ಲಿ ಬರ್ಬೇಕಾದ್ರೆ. ಮಾರಿಯಾಳ್ ಅಂತ ಗೋಕಾಕ್ ಟೆಕ್ಸ್ಟೈಲ್ ಲಿಮಿಟೆಡ್ ಗಾರ್ಮೆಂಟ್ಸ್ ನೋಡಿ. ಶಾಪಿಂಗ್ ಚಾಲೂ ಆಯ್ತು ಈಗ. ಯೋಗ ಮ್ಯಾಟ್ ಅಂತ ನೋಡಿ, ಈ ಥರ ಬಂದದಲ್ಲ ಈಗ.
ಹ್ಮ್ ಇದೇನು ಮಷೀನ್ ಹೆಂಗೆ ಮಷೀನ್ ಇಷ್ಟು ದೊಡ್ಡದು ತೆಗ್ಯಾಕ?
ಬೆಡ್ ಅಂತ ನೋಡಿ ಇದು.
ಏನು ಸರ್, ಪರ್ಶಿ ಮೇಲೆ ಹಾಕಿ.
ಹ್ಞೂ, ಇದು ಟಾವೆಲ್ಲ
ಇದು ಬಾಂಬೆ ಕೊಟ್ಟರು.
ನೋಡಿ. ಪ್ಯಾಕಿಂಗ್ ನಮ್ದೆಲ್ಲ ಅಲ್ಲಿ ಕುತ್ಕೊಂಡು ಚಿನ್ನು ಪ್ಯಾಕಿಂಗ್ ನಡ್ಸ್ಯಾರ. Thank you ಎಲ್ಲ ನಿಮ್ಗೆ. ತೊಗೊಂಡು ಹೋಗ್ತಾ ಇದ್ದಾರೆ ಬಟ್ಟೆ ನಾವು ತೊಗೊಂಡು ಬಂದಿದ್ದು. ಊಟ ಟೈಮ್ ಆಗಿದೆ, ಊಟ ಮಾಡ್ಬೇಕಂತ ಅವರೆಲ್ಲರೂ ಈಗ ನಮಗೂ ಊಟ ಮಾಡಿ ಅಂತ ಇದ್ದಾರೆ ನೋಡಿ. ನಿದ್ದೆ ಬಂದೈತಿ, ಭಾಳ ಟಯರ್ಡ್ ಆಗದೆ. ಅಪ್ಪು ಎಲ್ಲ ಬಿಲ್ ಚೆಕ್ ಮಾಡ್ತಾ ಇದ್ದಾನೆ. ನೀವು ಬರ್ರಿ, ಇಲ್ಲಿ ಬಂದು ತೊಗೊಂಡು ಹೋಗಿ. ಕಾಟನ್ ಎಲ್ಲ ಸಿಗ್ತದೆ, ಚೆನ್ನಾಗಿರ್ತದೆ ಭಾಳ ಎಲ್ಲ. ಒಂದು ಹೊಸ ಟೈಪ್ ಇದೆ, ಸ್ವಲ್ಪ ದೂರ ಆಗ್ತದೆ ಅಲ್ಲಿಂದ, ಅದು ಚೆನ್ನಾಗಿದೆ. ಈಗ ಕಾರ್ ಹೊಡೆಯೋದಾನ. ಈಗ ಸ್ವಲ್ಪ ಬಿಸಿಲು ಭಾಳ ಅದ ರೀ.
ನಿಂತು.
ಟೈಮ್ ಎಷ್ಟು? ಮೂರು ಆಗದ್ರಿ ಅನ್ನೋದು ನೋಡಿ ಇಲ್ಲೆಲ್ಲ.
ಹ್ಮ್ ಹಾಗೆ.
ನಾವು ಏನೇನು ಸಾಮಾನು ತಗೊಳಕ್ ಬಂದಿದ್ವಿ, ಏನೋ ಹೊಸ ಟೈಪ್ ನರ್ಸರಿ ಅದ ಏನೋ ಇದೆ. ಈ ಥರ ಇದಾವ ನೋಡಿ, ಹೊಸದೇನೋ ಹೊಸ ಟೈಪ್ ಅನಿಸ್ತಾ ಇದೆ ಇವು, ಚಲೋ ಅನಿಸ್ತಾ ಇದೆ. ಹಾಂ,
ಕಟ್ಟಿಗೆ.
ಅದೇ ಇದೆ. ರೋಸು ಮಸ್ತ್ ಮಸ್ತ್ ಇದೆ ಕಲರ್ಸ್. ಏ ಇದು ಒಂದು ತಗೋತೀವಿ, ಆಮೇಲೆ ಇದ್ರೊಳಗೆ ಸ್ವಲ್ಪ ನೋಡಿ ನೋಡಿ ತಗೋತೀವಿ ಎಲ್ಲ. ಎಷ್ಟೊಂದು ಫಾಸ್ಟ್ ಹೋಗ್ತಾ ಇದೆ ನಮ್ಮ ಚಿನ್ನು. ಅಪ್ಪು ಎಷ್ಟು ಚಲೋ ಹೊಡೆದಾರೆಲ್ಲ, ಚಲೋ ಮಸ್ತ್ ಇದಾವೆ ಭಾಳ ಚಲೋ ಆಯ್ತದಂತ. ಹೊಸ ಟೈಪ್ ಡಿಸೈನ್ ತೊಗೊಂಡಿದ್ದೀವಿ ಅಂತ ಹೇಳಿ. ಇಲ್ಲಿ ಅದ, ಇಲ್ಲಿ ಬಾಜು ಕಾಣಿಸ್ತಾ ಇದೆ ಬಿಕಾನೇರ್ ಶಾಪ್. ಇಲ್ಲಿ ನಮ್ಗೆ ಏನು ಬೇಕು ಹಿಂಡಲ್ ಕಡೆ ನಾವು ಬರ್ತೀವಿ, ಮತ್ತು ಸ್ವಲ್ಪ ತೊಗೊಂಡೆ ಏನಾದರೂ ಹೋಗಿರ್ತೀವಿ ಹೋಗುವಾಗ.
ನಾಲ್ಕೈದು ಬಟ್
ಹೌದಾ? ಮತ್ತೆ ಈಗ ಚಲೋ ಆತವು. ಅವ್ರು ಡೋಕ್ಲಾ ಇಷ್ಟಪಟ್ಟು ತಿಂತೈತೆ ಪಾಪ, ಸಮೂಹ ಇಷ್ಟ ಆಗ್ತೈತೆ. ನಡಿ ಮನೆ ಬಂತೀಗ. ಶಾಂಭವಿ ಗೊಂತಾಳು ಅಭ್ಯಾಸ ಫುಲ್ ಆಗೈತೆ ಆಕಿನ ಶಾಂಭವಿ. ಗಂಟೆ ಆಯ್ತು ನೋಡಿ, ನಾವು ಈಗ ಬಂದಿದ್ದೀವಿ. ರೊಟ್ಟಿ ರೆಡಿ ಮಾಡಿದ್ದೀನಿ, ನೀರು ತುಂಬಿಟ್ಟಿದ್ದೀನಿ. ಮತ್ತು ಸಮ್ಮೂಗ ಬೆಳಿಗ್ಗೆ ಬೀನ್ಸ್ ಪಲ್ಯ ಮಾಡಿ ಹೋಗಿದ್ದೆ. ಹೋಗೋ ಅವಸರ ಒಳಗೆ ಬೀನ್ಸ್ ಪಲ್ಯ ಆಕಿಗೆ ಭಾಳ ಇಷ್ಟ. ಮತ್ತು ಇಲ್ಲಿ ರೊಟ್ಟಿ ಎಲ್ಲ ಇದೆ. ಮತ್ತು ಚಿನ್ನು ಸಲುವಾಗಿ ಆಮ್ಲೆಟ್, ಬಿಸಿ ಬಿಸಿ ಆಮ್ಲೆಟ್ ರೆಡಿ ಅದ ಅವರಿಗೆ ಆಮ್ಲೆಟು. ಮತ್ತು ಹಾಲು ಕಾಸಕ್ಕಿಟ್ಟಿದ್ದೀನಿ. ನಾನು ಬಟ್ಟೆ ಚೇಂಜ್ ಮಾಡ್ತೀನಿ ಈಗ, ಟೈಮ್ ಆಗದ. ಊಟ ಕೊಟ್ಬಿಡೋಣ, ಪಾಪ ಹಶು ಆಗೈತಂತ ಅವರಿಗೆ. ಛೀ ಛೀ ಛೀ, ನಮ್ಮನೆ ಬಾಹುಬಲಿಗಳು ನೋಡ್ರಿ. ಬಾಹುಬಲಿ ಕಿ ಜೈ, ಬಾಹುಬಲಿ ಕಿ ಜೈ. ಹೆಂಗೆ ನೋಡ್ತಾರೆ. ನನಗೆ ಯಾವಾಗಲೂ ಅಂತಾಳೆ, ಏನಿ ಭಾಳ ಜೋರಿದೀಯ ಅಮ್ಮ ಅಂತ, ಬಿಟ್ರೆ ಭಾಳ ಮಾಡ್ತೀಯ ಅಂತ. ಬಿಕಾನೇರ್ದ ಢೋಕ್ಲಾ. ಮಳೆ ಬಂತು ಅಲ್ಲ. ನಾನು ಈಗ ಸ್ವಲ್ಪ ಬಟ್ಟೆ ಚೇಂಜ್ ಮಾಡ್ತೀನಿ, ಫ್ರೆಶ್ ಆಗ್ತೀನಿ, ಸ್ವಲ್ಪ ಹೊಟ್ಟೆಗೆ ಏನಾದ್ರು ತಿಂತೀನಿ. ವಿಡಿಯೋ ನಾಳೆದು ಎಡಿಟಿಂಗ್ ಮಾಡೋದದ, ಕೆಲಸಗಳದ ಭಾಳಷ್ಟು, ಅದೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಮಳೆ ಜೋರಾಗಿ ಸಖತ್ ಮಳೆ ಬರ್ತಾ ಇದೆ.